ಯಾವ ಊರು ಹೇಳಕ್ಕ?
ಮಾದಾಪುರ.
ಯಾವ ಮಾರಾಪುರ?
ಕಾರ್ಯ ಮಾದಾಪುರ.
ಯಾಕೆ ಬಂದಿರೋದು ಇಲ್ಲಿಗೆ?
ಹೇಳು ಹೇಳುತ್ತಾ.
ಯಾಕೆ ಬಂದಿರೋದು ಹೇಳಿ?
ಮೀಟಿಂಗ್.
ಯಾಕೆ ಬಂದಿರೋದು ಹೇಳಿ?
ಹೇಳಿ
ಯಾಕೆ ಬಂದಿರೋದು?
ಫಂಕ್ಷನ್ ಮೀಟಿಂಗ್ ಇತ್ತು, ಅದಕ್ಕೆ ಬಂದಿದ್ವಿ.
ಓಕೆ, ಯಾರು ಕರ್ಕೊ ಬಂದವರು?
ನಮ್ಮ ಊರ ಅಧ್ಯಕ್ಷರು.
ಊರ ಅಧ್ಯಕ್ಷರು, ಮುಖಂಡರು, ಕಾರ್ಯಕರ್ತರು ಎಲ್ಲ ಕರ್ಕೊ ಬಂದಿರೋದು.
ಓಕೆ, ಈಗ ಸಿದ್ದರಾಮಯ್ಯ ಕಾರ್ಯಕ್ರಮ ನಡೀತಾ ಇದೆ. ಓಕೆ, ಗೃಹಲಕ್ಷ್ಮಿ ಎಲ್ಲ ದುಡ್ಡು ಬರ್ತಿದ್ಯಾ ಎಲ್ರಿಗೂ?
ಹಾ, ಬರ್ತಾ ಇದೆ.
ದುಡ್ಡು ಎಲ್ರಿಗೂ ಸಿಗ್ತಾ ಇದೆಯಾ?
ಹಾ, ಸಿಗ್ತಾ ಇದೆ.
ಈ ತಿಂಗಳು ಬಂತಾ?
ಬಂದಿಲ್ಲ ಈಗ.
ಎರಡು ತಿಂಗಳು.
ಈಗ ಎರಡು ತಿಂಗಳು.
ಫ್ರೀ ಬಸ್ ಬರ್ತಿದ್ಯಾ? ಹೋಗ್ತಿದ್ರಾ? ಖುಷಿ ಇದೆಯಾ? ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿ ಖುಷಿ ಇದೆಯಾ ನಿಮ್ಗೆ? ಅವರೇ ಬರ್ಬೇಕಾ?
ಅವರೇ ಆಗಿರ್ಬೇಕು ಯಾವಾಗ್ಲೂ.
ಹಾ, ಅವರೇ ಬರ್ಬೇಕಾ? ನಿಮ್ದು
ನಾವು
ಓಕೆ, ಯಾರ ಕರ್ಕೊಂಡ್ ಬಂದ್ರಾ? ಏನಣ್ಣ ನಿಮ್ಮ ಹೆಸರೇನು, ಯಾವ ಊರು?
ನಾಗರಾಜ್ ನಾಯ್ಕ, ಮಾದಾಪುರ.
ಮಾದಾಪುರ. ಹೇಳ, ಇವತ್ತು ಸಾಧನಾ ಸಮಾವೇಶಕ್ಕೆ ಬಂದಿದ್ದೀರಾ, ಸಿದ್ದರಾಮಯ್ಯನವರು ಮತ್ತೆ ಮುಖ್ಯಮಂತ್ರಿಗಳ?
ಮುಖ್ಯ ಮತ್ತೆ ಮುಖ್ಯಮಂತ್ರಿ ಆಗಿದ್ದಾರೆ ಸರ್.
ಓಕೆ, ಎರಡು ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗಿದ್ದಾರಲ್ವಾ, ಇವಾಗ ಇನ್ನೂ ಮೂರು ವರ್ಷ ಇದೆ, ತೃಪ್ತಿ ಇದೆಯಾ
ತೃಪ್ತಿ ಅದ ಸರ್, ಒಳ್ಳೆ ಕೆಲಸ ಮಾಡ್ಯಾರ.
ಆಗಿದ್ದಾರಾ?
ಹಾಂ, ಒಳ್ಳೆ ಕೆಲಸ ಮಾಡ್ಯಾರ.
ಏನು ಕೆಲಸ ಮಾಡಿದಾರೆ?
ಅನ್ನ ಭಾಗ್ಯ ಕೊಟ್ರ, ಗೃಹಲಕ್ಷ್ಮಿ ಯೋಜನೆ ಮಾಡ್ಯಾರ, ಎಲ್ಲ ಒಳ್ಳೇದು ಮಾಡ್ಯಾರ.
ಬಸ್ ಮಾಡಿದ್ದಾರೆ, ಎಲ್ಲರಿಂದ ಹೆಣ್ಮಕ್ಳಿಗೆಲ್ಲ ಸೌಲಭ್ಯದಿಂದ ಒಳ್ಳೇದಾಗಿದೆ. ಅದರಿಂದ ಯಾವಾಗಲೂ ಅವರೇ ಮುಖ್ಯಮಂತ್ರಿಯಾಗಿ ಇರಬೇಕು ಅಂತ ನಮ್ಮಲ್ಲಿ ವಿನಂತಿ.
ಓಕೆ, ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರಾ?
ಹಾ, ಕೊಡ್ತಾ ಇದ್ದಾರೆ.
ಆ ದುಡ್ಡಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಆ ದುಡ್ಡಲ್ಲಿ ನಾವು ಆಡು ಮತ್ತೆ ಮನೆಯವರ ಹಸು ಎಲ್ಲಾನು ಸಾಕ್ತಾ ಇದೀವಿ.
ಚಿನ್ನ ಗಿನ್ನ ತಗೊಂಡ್ರಾ?
ಇಲ್ಲ ಇಲ್ಲ.
ಮುಂದೆ ತಗೋತೀರಾ? ಓಕೆ, ನಿಮ್ಗೆ ಎರಡ್ ಸಾವಿರ ಬರ್ತಾ ಇದ್ದ? ಹಾ, ಸಿದ್ದರಾಮಯ್ಯ ಮತ್ತೆ ಮುಖ್ಯಮಂತ್ರಿ ಆಗ್ಬೇಕಾ?
ಅವ್ರೇ ಆಗ್ಬೇಕು.
ಅವರೇ ಆಗ್ಬೇಕಾ? ಓಕೆ, ಒಳ್ಳೆ ಮನುಷ್ಯನ ಹಂಗಾರೆ. ಓಕೆ, ಬಾರಣ ಬಾರಣ, ಮುಂದೆ ಬರ್ಬೇಕು ಬಿಡೋಣ.
ನಮ್ಮ ಸರ್ಕಾರ ಎಲ್ಲ ಥರನೂ ಯೋಜನೆ ಮಾಡಿ ಅನುಕೂಲ ಮಾಡಿಕೊಟ್ಟಿದೆ ಸರ್.
ಬಿಡೋಣ, ಕೈ ಬಿಡೋಣ.
ಮುಂದಿನ ವರ್ಷ ಇದೇ ಸರ್ಕಾರ ಬರಲಿ ಅಂತ ಹಾರೈಸ್ತೀನಿ ಸರ್.
ಮುಂದೆ ಇವರೇ ಬರ್ಬೇಕು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಇವರೇ ಈಗ ಎರಡು ವರ್ಷ ಸಿದ್ದರಾಮಯ್ಯ ಅವರು ಏನು ಕೆಲಸ ಮಾಡಿಲ್ಲ ಅಂತ ಕೆಲವರು ಹೇಳ್ತಾ ಇದ್ರ.
ಇವರೇ ಬರ್ಬೇಕು. ಇವರೇ ಬರ್ಬೇಕು ಸರ್. ವಿರೋಧ ಪಾರ್ಟಿಗಳು ಅನ್ಬೋದು, ಆದರೆ ಈ ಸರ್ಕಾರ ಬರೋರ್ಗಳು ಮಾತ್ರ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್.
ಬಂದಿರತಕ್ಕಂಥ ಜನ ನೋಡ್ಬಿಟ್ಟು ಹೇಳ್ಬೇಕು ಸರ್, ಸಿದ್ದರಾಮಯ್ಯನವರು ಐದು ಗ್ಯಾರಂಟಿ ಪ್ರತಿ ಮನೆ ಮನೆಗೂ ಕೂಡ ತಲುಪಿರೋದಕ್ಕೆ ಇಷ್ಟು ಜನ ಇಲ್ಲಿ ಸೇರಿರೋದು ಸರ್. ಇಲ್ಲಾಂದ್ರೆ ಇಷ್ಟು ಜನ ಯಾವುದೇ ಕಾರಣಕ್ಕೂ ಸೇರ್ತಿದ್ದಿಲ್ಲ. ಸಿದ್ದರಾಮಯ್ಯನವರು ಬಡತನದಿಂದ ಬಂದಿದ್ದಾರೆ, ಬಡವ್ರ ಕಷ್ಟ ಅವ್ರಿಗೆ ಗೊತ್ತು, ಬಡವ್ರಿಗೆ ಏನ್ ಬೇಕು ಅನ್ನೋದು ಅವ್ರಿಗೆ ಗೊತ್ತು. ಅದಕ್ಕೋಸ್ಕರ ಈ ಐದು ಯೋಜನೆ ಕೊಟ್ಟು ಬಡವ್ರನ್ನ ಮೇಲೆತ್ತಕ್ಕೆ, ಸಮಾಜ ಶೋಷಿತ ವರ್ಗದವ್ರನ್ನ ಮುಂದೆ ತರಕ್ಕೆ ಸಿದ್ದರಾಮಯ್ಯನವರು ಮುಂದೆ ಬೇಕು ಸರ್.
ಓಕೆ, ನೀವೇನ್ ಮಾಡ್ತಿರೋದು?
ನಾವು ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇರೋದು ಸರ್.
ಕೆಲಸ ಮಾಡ್ತೀರಾ? ಓದ್ ಎಷ್ಟು ವರ್ಷ ಆಯ್ತು ನೀವು ಓದ್ ಮುಗಿಸಿ?
ನಾವು ನಾಲ್ಕು ವರ್ಷ ಆಯ್ತು.
ಓಕೆ, ಯುವ ನಿಧಿ ಏನಾದ್ರು ಇದೆಯಾ ನಿಮ್ಮ?
ಫ್ರೆಂಡ್ಸ್ ಎಲ್ಲ ತಗೋತಿದ್ದಾರೆ, ಬರ್ತದೆ ಕೆಲವ್ರಿಗೆ. ಏನಾಯ್ತದೆ ಅಂದ್ರೆ ಆ ದುಡ್ಡಿಂದ ಅವರು ಸ್ವಲ್ಪ ಬೇರೆ ಕಡೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಏನಾದ್ರು ಬೇಕು ಅನ್ನೋದು ಅದರಲ್ಲಿ ವ್ಯವಸ್ಥೆ ಮಾಡ್ಕೊತಿದ್ದಾರೆ ಸರ್.
ಓಕೆ, ಯುವ ನಿಧಿ ಬರ್ತಾ ಇದೆ
ಕೆಲವರು ಬರ್ತಾ ಇದೆ ಸರ್, ನಮ್ಮ ಹುಡುಗರುಗಳು ತಗೋತಾ ಇದೀನಿ ಅಂತ ಹೇಳಿದಾರೆ ಸರ್.
ಯಾವ ನಿಮ್ದು?
ನಮ್ದು ಹಳ್ಳಿದಿಡ್ಡಿ, ವರ್ಣಕ್ಷೇತ್ರ, ಹಳ್ಳಿದಿಡ್ಡಿ ಗ್ರಾಮ.
ವರ್ಣಕ್ಷೇತ್ರ.
ವರ್ಣಕ್ಷೇತ್ರ ಸರ್.
ಇಡೀ ವರ್ಣಕ್ಷೇತ್ರದವರೆಲ್ಲ ಬಂದ್ಬಿಟ್ಟಿದ್ದೀರಾ?
ವರ್ಣಕ್ಷೇತ್ರದಲ್ಲ ಎಲ್ಲ ಬಂದಿದ್ದೀವಿ. ನಮ್ಮ ವರ್ಣಕ್ಷೇತ್ರಕ್ಕೆ ಏನ್ ಅನ್ಬೇಕು ಎಲ್ಲ ಮಾಡ್ಕೊಟ್ಟಿದ್ದಾರೆ ನಮ್ಮ ಸಿಟಿ ಕುಮಾರಣ್ಣ ಅವರು, ನಮ್ಮ ನಮ್ಮ ಸಿದ್ದರಾಮಯ್ಯ.
ಈಗ ಸಿದ್ದರಾಮಯ್ಯ ಅವರು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟು ಬರ್ಬೇಕಾ?
ಖಂಡಿತ ಬರ್ಬೇಕು ಸರ್, ಬೇಕು, ನಿಲ್ಸ್ಕೊತೀವಿ ಸರ್.
ಗೆಲ್ಲಿಸ್ಕೊತೀರಾ?
ಅವರು ಏನಂದ್ರೆ ರಾಜಕೀಯದಿಂದ ಬರೀ ರಾ- ರಾಜಕೀಯದಿಂದ ಅವ್ರು ಏನಂತಾರೆ, ನಿವೃತ್ತಿ ತಗೋತೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ವರ್ಣ ಕ್ಷೇತ್ರದ ಮತದಾರರು ಮತ್ತೆ ಅವ್ರನ್ನ ಚುನಾವಣೆ ನಿಲ್ಸ್ಕೊಂಡೇ ನಿಲ್ಸ್ಕೊತೀವಿ ಸರ್.
ಗೆಲ್ಲಿಸ್ಕೊತೀರಿ?
ಗೆಲ್ಸ್ಕೊತೀವಿ ಸರ್.
ಓಕೆ, ಈಗ ಐದು ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ.
ಆಗಿರ್ತಾರೆ ಸರ್.
ಮತ್ತೆ ಡಿ ಕೆ she ಅವ್ರ ಕತೆ ಏನು?
ಸರ್, ಡಿ ಕೆ she ಅವರು ಮುಂದಿನ ದಿನಗಳಲ್ಲಿ ಅವಕಾಶ ಕಲ್ಪಿಸ್ಕೊಡ್ತಾರೆ ಸರ್.
ಓಕೆ.
ಈಗ ಪ್ರಸ್ತುತ
ಓಕೆ.
ಡಿ ಕೆ she sir ಅವರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನು ಅವಕ ಅವರು ಹಿರಿತಲ್ಲ ಏನಿದೆ, ಅವ್ರ ಆಡಳಿತ ನೋಡಿ ಇವರೇ ಅವಕಾಶ ಕೊಡ್ತಾರೆ ಹೊರತು ಪೈಪೋಟಿಗೆ ನಿಂತ್ಕೊಳ್ಳೋದಿಲ್ಲ, ಸರಿನಾ?
ಸರ್.
ಓಕೆ.
ಯಾಕಂತಂದ್ರೆ ಹೇಳಿ, ಅವ್ರಿಗೆ ಅಧಿಕಾರ ಮುಖ್ಯ.
ಮತ್ತೆ ಸಿದ್ದರಾಮಯ್ಯ ನಿಂತ್ಕೊಂಡ್ರೆ ಮತ್ತೆ ಐದು ವರ್ಷ ಅವರೇ ಸಿ ಎಂ.
ಖಂಡಿತ ಸರ್, ಖಂಡಿತ ಅವರೇ ಸಿ ಎಂ.
ಓಕೆ.
ಇಲ್ಲಿ karnataka ರಾಜ್ಯದಲ್ಲಿ ಈ C C M sir Siddaramaiah sir ಇವ್ರು ಕೂಡ ಆಡಳಿತನ ಇನ್ನೂ ಕೊಡಕ್ಕೆ ಯಾವ ಜನ್ಮದಲ್ಲಿ ಯಾರ ಕೈಲೂ ಆಗಲ್ಲ ಸರ್.
ಆಗಲ್ಲ. ಹಿಂದೆನೂ ಕೊಟ್ಟಿಲ್ಲ, ಮುಂದೆನೂ ಕೊಡಕ್ಕಾಗಲ್ಲ.
ಖಂಡಿತ ಆಗಲ್ಲ. ಕೊಡಕ್ಕಾಗಲ್ಲ ಸರ್. ಬರ್ದಿಟ್ಕೊಳ್ಳಿ, ಇತಿಹಾಸ ಬರ್ಕೊಳ್ಳಿ, ಭಾರತ ಭೂ- ಭೂಪಟದ ಇತಿಹಾಸದಲ್ಲೇ ಆಗಲ್ಲ.
ಏನ್ ಏನ್ ಮಾಡಿದಾರೆ ಅಂತ?
ಮಾಡಿದಾರೆ ಸರ್, ಖಂಡಿತ ಮಾಡಿದಾರೆ, ಎಲ್ಲ ಮಾಡವ್ರೆ. ಹಾ, ಪಬ್ಲಿಕ್ ಕೇಳಿ, ಒಬ್ಬ ಹೇಳೋದಲ್ಲ. ಇಡೀ karnataka
ಅವನು ಕೇಳ್ತಾರೆ, ನೀವು ಪಬ್ಲಿಕ್ ಹೇಳಿ ಏನ್ ಮಾಡಿದಾರೆ?
ಎಲ್ಲ ಸೌಲಭ್ಯಗಳು ಮಾಡಿದ್ದಾರೆ ಸರ್. ತಕ್ಷಣದ ಸಿಗ್ತಾರೆ, ಯಾವುದೇ ಸ್ಪಂದಿಸ್ತಾರೆ, ಏನೇ ಕೆಲಸ ಕಾರ್ಯಗಳಿದ್ರು ನಮ್ದು ಗಮನ ಕೊಟ್ರು. ಹೌದು ಹೌದು.
ನೀವೇ ಹೇಳೋಣ.
ಇದು wrightnews.